AKASHVANI Madikeri. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಶ್ರೋತೃಗಳೇ, ಇಂದು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಆಂದೋಲನದ ಕುರಿತು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಶಾಂತಿ ಹೆಚ್ಕೆ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಎಂಬ ಒಂದು ಆಂದೋಲನದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಬಗ್ಗೆ ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದಂಥ ಶಾಂತಿ ಹೆಚ್ ಕೆ ಅವರು. ನಮಸ್ಕಾರ ಶಾಂತಿ ಅವರೇ.
ಎಲ್ಲ ಕೇಳುಗರಿಗೂ ನಮಸ್ಕಾರಗಳು.
ಈಗ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ ಈ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಆಂದೋಲನ ನಡೀತಾ ಇದೆ. ಈ ಒಂದು ಆಂದೋಲನದ ಉದ್ದೇಶ ಏನು ಅಂತ ಮೊದಲಿಗೆ ಪರಿಚಯ ಮಾಡಿಕೊಡ್ತೀರಾ?
ಸ್ವಸ್ಥ ನಾರಿ ಸಶಕ್ತ ಪರಿವಾರ ಆಂದೋಲನವು ಪ್ರಧಾನಮಂತ್ರಿಯವರ ಎಪ್ಪತ್ತೈದನೇ ಜನ್ಮದಿನಾಚರಣೆ ಪೂರ್ಣಗೊಂಡು ಎಪ್ಪತ್ತಾರನೇ ಜನ್ಮದಿನಾಚರಣೆಗೆ ಕಾಲಿಡುವ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ದೇಶಾದ್ಯಂತ ಆಯೋಜಿಸಲಾಗಿದೆ. ಇಲ್ಲಿ ಮಹಿಳೆಯರಿಗಾಗಿ ಸಾಕಷ್ಟು ಕಾರ್ಯಕ್ರಮಗಳು ಈ ಹಿಂದೆ ಸರ್ಕಾರದ ವತಿಯಿಂದ ಆಯೋಜಿಸಿದ್ದರೂ ಕೂಡ ಅದರ ಸದುಪಯೋಗ ಸಕ್ರಿಯವಾಗಿ ಆಗದೆ ಮಹಿಳೆಯರ ಆರೋಗ್ಯ ರಕ್ಷಣೆಯಲ್ಲಿ ಹಿನ್ನಡೆಯುಂಟಾದ ಕಾರಣ, ಇದು ಸವಾಲಾಗಿರುವ ಕಾರಣ ಇದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಈ ಆಂದೋಲನವನ್ನು ಇಡೀ ದೇಶಾದ್ಯಂತ ಆಯೋಜಿಸಲಾಗಿದೆ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ನಡೀತಾ ಇದೆ.
ಅಂದರೆ ಈ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಂತ ಒಂದು ಶೀರ್ಷಿಕೆ ಇದೆಯಲ್ಲ, ಏನಿದರ ಅರ್ಥ?
ಹೌದು ಹೌದು. ಎಲ್ಲ ಮಹಿಳೆಯರಿಗೂ ಮತ್ತು ಮಕ್ಕಳಿಗೂ, ಮೊದಲು ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಕಳಿಗೆ ಶಿಕ್ಷಣ, ಆರೋಗ್ಯವನ್ನು ನೀಡಿದಾಗ ಆ ಶಿಕ್ಷಣ ಮತ್ತು ಆರೋಗ್ಯವನ್ನು ಪಡೆದುಕೊಂಡ ಎಲ್ಲ ಹೆಣ್ಣು ಮಕ್ಕಳು ಆ ಕುಟುಂಬವನ್ನು, ಪರಿವಾರವನ್ನು ಮುನ್ನಡೆಸ್ತಾಳೆ. ಆ ಪರಿವಾರ ಮುನ್ನಡೆದಾಗ ಆ ಗ್ರಾಮ, ದೇಶ ಮುನ್ನಡೀತದೆ ಅನ್ನೋ ಒಂದು ಒಳ್ಳೆಯ ಸದುದ್ದೇಶದಿಂದ ಈ ಅಭಿಯಾನದಲ್ಲಿ ಈ ಶೀರ್ಷಿಕೆಯನ್ನು ಆಯೋಜಿಸಲಾಗಿದೆ.
ಅಂದರೆ ಸ್ವಸ್ಥ ನಾರಿ ಅಂದರೆ ಸ್ತ್ರೀಯರು ಆರೋಗ್ಯವಾಗಿದ್ದರೆ ಅವರ ಪರಿವಾರ ಅಂದರೆ ಕುಟುಂಬ ಅದು ಕೂಡ ಚೆನ್ನಾಗಿರುತ್ತೆ ಅಂತ ಒಂದು ಅರ್ಥ.
ಹೌದು ಹೌದು.
ಅಂದರೆ ಈ ಮಹಿಳೆ ಆರೋಗ್ಯವಾಗಿದ್ದರೆ ಕುಟುಂಬ ಮತ್ತು ಸಮಾಜಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತೀರಿ?
ಒಂದು ಮಹಿಳೆ ಆರೋಗ್ಯವಂತಳಾದರೆ ಅಲ್ಲಿ ಮನೆಯಲ್ಲಿ ಒಳ್ಳೆ ರೀತಿಯ ಕಳೆಕಳೆಯಾದ ವಾತಾವರಣ ಇರ್ತದೆ. ಕೊಳೆ ಕೊಳೆಯಾದ ವಾತಾವರಣ ಅಲ್ಲ, ಕಳೆಕಳೆಯಾದ ವಾತಾವರಣ ಇರ್ತದೆ. ಮಹಿಳೆ ಆರೋಗ್ಯವಾಗಿದ್ದರೆ ತನ್ನ ಪತಿ, ಮಕ್ಕಳು, ಹಿರಿಯರು ಎಲ್ಲರ ಸೇವೆಯನ್ನು ಮಾಡಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋದ್ರಲ್ಲಿ ಮುನ್ನಡೆಸ್ತಾಳೆ, ಪರಿವಾರವನ್ನು ಒಳ್ಳೆಯ ದೃಷ್ಟಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾಳೆ. ಒಂದು ವೇಳೆ ಮಹಿಳೆಯರೇ ಅನಾರೋಗ್ಯಕ್ಕೆ ತುತ್ತಾದರೆ ಅಥವಾ ಶಿಕ್ಷಣದಿಂದ ವಂಚಿತಳಾದರೆ ಇದರಲ್ಲಿ ಕೊರತೆ ಉಂಟಾಗ್ತದೆ, ಪರಿವಾರ ಹಿಂದುಳಿತದೆ.
ಹ್ಞೂ ಅಂದರೆ ಒಂದು ಕುಟುಂಬ ಮಹಿಳೆಯ ಸುತ್ತ ತಿರುಗ್ತಾ ಇರುತ್ತೆ.
ಹೌದು ಸರ್,
ಮಹಿಳೆಗೆ ಏನಾದರೂ ಅನಾರೋಗ್ಯ ಆದರೆ ಇಡೀ ಕುಟುಂಬನೇ ಒಂದು ರೀತಿ ಅನಾಥ ಆಗುತ್ತೆ ಅಂತ ನಾವು ಹೇಳ್ಬೋದು.
ಹೌದು ಸರ್,
ಹಾಗಾಗಿ ಈ ಶೀರ್ಷಿಕೆ ಬಹಳ ಒಂದು ದೂರದೃಷ್ಟಿಯಿಂದ ಮಾಡಿರುವಂಥ ಶೀರ್ಷಿಕೆ ಅಂತ ನಾವು ಹೇಳ್ಬೋದು, ಸ್ವಸ್ಥ ನಾರಿ ಮತ್ತು ಸಶಕ್ತ ಪರಿವಾರ ಅನ್ನೋದು.
ಹೌದು. ಹಾಗಂತ ಬರೀ ಮಹಿಳೆಯರಿಗೆ ಇಲ್ಲಿ ಹೆಚ್ಚು ಒತ್ತು ಕೊಡ್ತಾ ಇಲ್ಲ, ಇಲ್ಲಿ ಪುರುಷರ ಸಹಭಾಗಿತ್ವ ಕೂಡ ತುಂಬ ಮುಖ್ಯವಾಗಿರ್ತದೆ.
ಹ್ಞೂ ಹ್ಞೂ
ಅವರ ಸಹಕಾರದಿಂದ ಈ ಸವಾಲನ್ನು ಮಹಿಳೆಯರು ಎದುರಿಸಬೇಕಾಗ್ತದೆ.
ಹ್ಞೂ
ಶಿಕ್ಷಣ, ಆರೋಗ್ಯ ಎಲ್ಲದಕ್ಕೆ ಪುರುಷರ ಸಹಭಾಗಿತ್ವವು ಬಹಳ ಮುಖ್ಯವಾಗಿರ್ತದೆ.
ಹ್ಞೂ ಹ್ಞೂ ಪುರುಷರ ಸಹಭಾಗಿತ್ವ ಇದ್ರೇ ಮಹಿಳೆಯರು ಆರೋಗ್ಯವಾಗಿರೋದು.
ಹೌದು, ಇರೋಕ್ಕೆ ಸಾಧ್ಯ.
ಇನ್ನು ಮುಖ್ಯವಾಗಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಈ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಆಂದೋಲನದ ಅಂಗವಾಗಿ ಏನೇನು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದೆ, ಏನೇನು ಕ್ರಮ ಕೈಗೊಂಡಿದೆ ಅಂತೀರಿ?
ಇಲ್ಲಿ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲೂ, ಆಯುಷ್ಮಾನ್ ಆರೋಗ್ಯ ಕೇಂದ್ರಗಳಲ್ಲೂ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ಗ್ರಾಮ ಮಟ್ಟಗಳಲ್ಲಿ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಅವರಿಗೆ ಮಾಹಿತಿಯನ್ನು ಕೊಡಲಾಗ್ತದೆ, ಸೇವೆ ಸೌಲಭ್ಯಗಳನ್ನ ಕೊಡಲಾಗ್ತದೆ. ಎಲ್ಲ ಮಹಿಳೆಯರಿಗೆ ಕಣ್ಣು, ಕಿವಿ, ಮೂಗು, ಗಂಟಲು, ರಕ್ತಹೀನತೆ ಪರೀಕ್ಷೆ, ರಕ್ತದೊತ್ತಡದ ಪರೀಕ್ಷೆ, ಮಧುಮೇಹದ ಪರೀಕ್ಷೆ, ದಂತ ಪರೀಕ್ಷೆ, ಕ್ಯಾನ್ಸರ್ ಪರೀಕ್ಷೆ ಸ್ಕ್ರೀನಿಂಗ್, ಅದರಲ್ಲಿ ಬಾಯಿ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್, ಗರ್ಭಾಶಯದ ಕ್ಯಾನ್ಸರ್ ಬಹಳ ಮುಖ್ಯವಾಗಿ ಸ್ಕ್ರೀನಿಂಗ್ ಮಾಡಲಾಗ್ತದೆ. ಗರ್ಭಿಣಿಯರಿಗೆ ಪ್ರಸವ ಪೂರ್ವ ಆರೈಕೆ, ಲಸಿಕೆ ಸೇವೆ, ರಕ್ತಹೀನತೆಯ ಮಟ್ಟವನ್ನು ಪರೀಕ್ಷಿಸುವುದು ಮಾಡಲಾಗ್ತದೆ. ಟೆಲಿಮನಸ್ ಸೌಲಭ್ಯವನ್ನು ಒದಗಿಸಲಾಗ್ತದೆ. ಕ್ಷಯರೋಗ, ಸಿಕಲ್ ಸೆಲ್ ರಕ್ತಹೀನತೆ, ವಿಶೇಷ ಸಲಹೆಗಳು, ತಾಯಿ ಕಾರ್ಡ್ ವಿತರಣೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ, ಆಯುಷ್ಮಾನ್ ವಯೋವಂದನಾ ಕಾರ್ಡ್, ಸಿಕಲ್ ಸೆಲ್ ಕಾರ್ಡ್, ಪೌಷ್ಟಿಕ ಟ್ರ್ಯಾಕರ್ನಲ್ಲಿ ಫಲಾನುಭವಿಗಳ ನೋಂದಣಿ, ಇದು ಗರ್ಭಿಣಿಯರಿಗೆ, ಮಹಿಳೆಯರಿಗೆ. ಮಕ್ಕಳಿಗೆ ರಕ್ತಹೀನತೆ ಪರೀಕ್ಷೆ ಮತ್ತು ಲಸಿಕೆ ನೀಡಲಾಗ್ತದೆ. ಈ ಎಲ್ಲ ಸೇವೆಗಳನ್ನ ನಾವು ಕ್ರಮಬದ್ಧವಾಗಿ ಈಗ ತಿಳಿಸಿದ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲೂ ನೀಡಲಾಗ್ತಾ ಇದೆ.
ಅಂದರೆ ಈಗ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಂತ ಹೇಳಿದ್ರಿ, ಏನು ಈ ಯೋಜನೆ?
ಹೌದು, ಇದು ಗರ್ಭ ಧರಿಸಿದಲ್ಲಿಂದ ಮಹಿಳೆ ಅವಳು ಆರು ತಿಂಗಳ ಗರ್ಭಿಣಿಯಾದ ನಂತರ ಅವಳು ಅವಳ ಅಂಗನವಾಡಿ ಕೇಂದ್ರದಲ್ಲಿ, ಅದರ ಮೊದಲೇ ಗರ್ಭಿಣಿ ಅಂತ ಹೇಳಿದ ತಕ್ಷಣ ಅಂಗನವಾಡಿ ಕೇಂದ್ರದಲ್ಲಿ ದಾಖಲಾಗಬೇಕು, ಅವರು ನೋಂದಣಿ ಮಾಡಿಕೊಳ್ಬೇಕು.
ಹ್ಞೂ ಹ್ಞೂ ನೋಂದಣಿ ಮಾಡ್ಕೋಬೇಕು. ಹ್ಞೂ
ಆ ನಂತರ ಆರು ತಿಂಗಳಲ್ಲಿ ಒಂದು ಅಪ್ಲಿಕೇಶನ್ ಕೊಡಬೇಕು ಅವರಲ್ಲಿ. ಅಲ್ಲಿ ಅಪ್ಲಿಕೇಶನ್ ಕೊಟ್ಟ ನಂತರ ಪೂರಕ ಪೌಷ್ಟಿಕ ಆಹಾರಕ್ಕೆ ಅವಳಿಗೆ ಒಂದು ಹಣದ ರೂಪದಲ್ಲಿ ಸಹಾಯಧನವನ್ನು ಸರ್ಕಾರದ ವತಿಯಿಂದ ಕೊಡಲಾಗ್ತದೆ.
ಹ್ಞೂ
ಎರಡು ಕಂತುಗಳಲ್ಲಿ ಒಟ್ಟು ಐದು ಸಾವಿರ ರೂಪಾಯಿಗಳನ್ನ ಆ ಹೆಣ್ಮಗಳಿಗೆ ಕೊಡಲಾಗ್ತದೆ.
ಹ್ಞೂ ಹ್ಞೂ ಅಂದರೆ ಎಷ್ಟು ಹೆರಿಗೆಗಳಿಗೆ ಇದು ಕೊಡಲಾಗುತ್ತೆ?
ಅದು ಮೊದಲನೇ ಹೆರಿಗೆಗೆ ಮೊದಲನೇ ಹೆರಿಗೆ
ಮೊದಲನೇ ಹೆರಿಗೆಗೆ ಮಾತ್ರ. ಇನ್ನು ಬೇರೆ ಬೇರೆ ಅವರಿಗೆ ಒಂದು ಸೌಲಭ್ಯಗಳನ್ನು ಕೂಡ ಇದರ ಅಂಗವಾಗಿ ಕೊಡಲಾಗುತ್ತೆ.
ಹಾಂ ಕೊಡಲಾಗ್ತದೆ.
ವಯೋವಂದನಾ ಯೋಜನೆ ಅಂತ ಹೇಳಿದ್ರಿ, ಅದು
ಅದು ಎಲ್ಲ ಹಿರಿಯರಿಗೂ ಕೂಡ ಈಗ ಆಯುಷ್ಮಾನ್ ಭಾರತ್ ಆರೋಗ್ಯ ಯೋಜನೆ ವತಿಯಿಂದ ಕಾರ್ಡ್ಗಳನ್ನ ಹಿರಿಯ ನಾಗರಿಕರಿಗೂ ಕಾರ್ಡ್ಗಳನ್ನ ವಿತರಿಸಲಾಗ್ತದೆ.
ಹ್ಞೂ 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 ಅಂದರೆ ಎಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗ?
ಹೌದು ಸರ್, ಎಲ್ಲ ಸೇವೆಗಳು ಸೌಲಭ್ಯಗಳು ಅವ್ರಿಗೂ ಕೂಡ ಉಚಿತ.
ಹ್ಞೂ
ಕೆಲವೊಂದು ಕಾರ್ಯಕ್ರಮಗಳು ಬರೀ ಮಹಿಳೆಯರಿಗೆ, ಮಕ್ಕಳಿಗೆ, ಗರ್ಭಿಣಿಯರಿಗೆ, ಹದಿಹರೆಯದವರಿಗೆ ಅಂತ ಬಂತು. ಈಗ ವಯೋವೃದ್ಧರಿಗೂ ಕೂಡ ಈ ಕಾರ್ಯಕ್ರಮವನ್ನು ಕಾರ್ಯರೂಪಕ್ಕೆ ತರಲಾಗ್ತಾ ಇದೆ.
ಹ್ಞೂ ಹ್ಞೂ ಅಂದರೆ ಆರೋಗ್ಯ ತಪಾಸಣೆ ಬಹಳ ಮುಖ್ಯವಾದಂಥ ಒಂದು ಈ ಸ್ವಸ್ಥ ನಾರಿ.
ಮುಖ್ಯವಾದದ್ದು ಹಿರಿಯ ನಾಗರಿಕರ ಸೌಲಭ್ಯಗಳು.
ಹ್ಞೂ
ಅವರಿಗೆ ಮೊದಲು ಹಿರಿಯ ನಾಗರಿಕರಿಗೆ ಸೌಲಭ್ಯಗಳಿದ್ದರೂ ಅಷ್ಟು ಚಾಲ್ತಿಯಲ್ಲಿರಲಿಲ್ಲ.
ಹ್ಞೂ
ಈಗ ಅವರಿಗೂ ಕೂಡ ವಿಶೇಷವಾದ ವಾರ್ಡ್ಗಳನ್ನ ತೆರೆಯಲಾಗಿದೆ.
ಹ್ಞೂ
ಮತ್ತು ಮನೆ ಮನೆಗಳಲ್ಲೂ ಹಿರಿಯ ನಾಗರಿಕರಿಗೆ ಸೇವೆಗಳನ್ನು ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗಳ ಮೂಲಕ ತಲುಪಿಸಲಾಗ್ತಾ ಇದೆ.
ಹ್ಞೂ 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 ಅಂದರೆ ಸ್ವಸ್ಥ ನಾರಿ ಸಶಕ್ತ ಪರಿವಾರದ ಒಂದು ಅಂಗವಾಗಿ ಮಹಿಳೆಯರ ಒಂದು ಆರೋಗ್ಯ ತಪಾಸಣೆ ಬಹಳ ಮುಖ್ಯವಾದಂಥದ್ದು.
ಹ್ಞೂ ಹೌದು
ಅದರಲ್ಲಿ ವಿಶೇಷವಾಗಿ ಕ್ಯಾನ್ಸರ್ ಹಾವಳಿ ಹೆಚ್ಚಾಗ್ತಾ ಇದೆ.
ಹೌದು
ಆ ಒಂದು ವಿಷಯವನ್ನು ತೆಗೆದುಕೊಂಡ್ರೆ ಆ ಒಂದು ತಪಾಸಣೆ ಬಹಳ ಮುಖ್ಯವಾದಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು.
ಹೌದು ಹೌದು.
ಅಂದರೆ ಆ ಒಂದು ತಪಾಸಣೆ ಎಲ್ಲಿ ಮಾಡಲಾಗತ್ತೆ?
ಪ್ರಾರಂಭಿಕ ಹಂತದಲ್ಲಿ ಮನೆ ಮನೆಗೆ ತೆರಳಿ ನಮ್ಮ ಆರೋಗ್ಯ ಸಿಬ್ಬಂದಿ ವರ್ಗದವರು ಮನೆ ಮನೆಗೆ ತೆರಳಿ ಇವರಿಗೆ ಮಾಹಿತಿಯನ್ನು ಕೊಟ್ಟು ಅವರಿಂದನೂ ಮಾಹಿತಿಯನ್ನು ಪಡ್ಕೊಳ್ತಾರೆ.
ಹ್ಞೂ
ಈ ರೋಗದ ಚಿಹ್ನೆ ಲಕ್ಷಣಗಳು ಇದ್ದಲ್ಲಿ ಅವರ ಹಿಸ್ಟ್ರಿ ಕೇಳಿ ತಿಳ್ಕೊಳ್ತಾರೆ.
ಹ್ಞೂ ಹ್ಞೂ
ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲಿ ಇದರ ಸ್ಕ್ರೀನಿಂಗ್ಗಳನ್ನ ಮಾಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ರೆಫರಲ್ ಸರ್ವೀಸಿಗೆ ಜಿಲ್ಲಾ ಆಸ್ಪತ್ರೆಗಳಿಗೆ ಕಳಿಸ್ತಾರೆ.
ಹ್ಞೂ
ಇಲ್ಲಿ ಸೇವೆ ಲಭ್ಯ ಇದೆ, ಇಲ್ಲಿ ಇಲ್ಲದಂಥ ಸೇವೆಗಳಿಗೆ ಹೆಚ್ಚಿನ ರೆಫರಲ್ ಸೇವೆಗೆ ಮೇಲ್ಮಟ್ಟದ ಆಸ್ಪತ್ರೆಗಳಿಗೆ ಕಳಿಸಲಾಗ್ತದೆ.
ಹ್ಞೂ
ಅದು ಆಯುಷ್ಮಾನ್ ಅಭಾ ಕಾರ್ಡ್ ಇದ್ದಲ್ಲಿ ಇದು ಬಹಳ ಉಪಯುಕ್ತ.
ಹ್ಞೂ ಏನು ಅಭಾ ಕಾರ್ಡ್ ಅಂದ್ರೇನು?
ಆಯುಷ್ಮಾನ್ ಭಾರತ್ ಹೆಲ್ತ್ ಕಾರ್ಡ್ ಅಂತ ಇದೆ.
ಹ್ಞೂ
ಅದು ಕೆಲವೊಂದು ಸೌಲಭ್ಯಗಳು ಜಿಲ್ಲಾ ಮಟ್ಟದ ಆಸ್ಪತ್ರೆಗಳಲ್ಲೂ ಲಭ್ಯ ಇಲ್ಲದಾಗ ನೋಂದಾಯಿತ ಖಾಸಗಿ ಆಸ್ಪತ್ರೆಗಳಲ್ಲೂ ಈ ಸೇವೆ ಲಭ್ಯ ಆಗಲಿ ಅಂತೇಳಿ ಈ ಅಭಾ ಕಾರ್ಡ್ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ.
ಅಂದರೆ ಈ ಅಭಾ ಕಾರ್ಡನ್ನು ಪಡೆಯೋದು ಹೇಗೆ ಅಂತೀರಿ?
ಇವರು ಇವರ ಬಿ ಪಿ ಎಲ್ ಕಾರ್ಡ್ ಅಥವಾ A P L card, Aadhaar card, ಇವರ ಒಂದು ಫೋಟೋವನ್ನು ಮೊದಲು ಅಲ್ಲಿಯ ಗ್ರಾಮ ಮಟ್ಟದ ಆರೋಗ್ಯ ಸಿಬ್ಬಂದಿ ವರ್ಗದವರಲ್ಲಿ ಕೇಳಿ ತಿಳ್ಕೊಂಡು ನೋಂದಾಯಿಸ್ಕೊಂಡು ಗ್ರಾಮ ಒಂದು ಸೆಂಟರ್ಗೆ ಭೇಟಿ ನೀಡಿದಾಗ ಅಲ್ಲಿ ಇದರ ಮುಂದಿನ ಪ್ರೋಸೆಸ್ಸನ್ನು ಮಾಡಿಕೊಡಲಾಗ್ತದೆ.
ಹ್ಞೂ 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 ಆ ಒಂದು ಕಾರ್ಡು ವಿತರಣೆ ಮಾಡಲಾಗತ್ತೆ.
ಮಾಡಲಾಗ್ತದೆ.
ಅಂದರೆ ಅದು ವೈಯಕ್ತಿಕವಾಗಿ ಕೊಡುವಂಥ ಕಾರ್ಡ್ ಅಥವಾ ಕುಟುಂಬಕ್ಕೆ ಕೊಡ್ತಾರೆ?
ಈ ಅಭಾ ಕಾರ್ಡ್ ಯೋಜನೆ ಅಡಿಯಲ್ಲಿ ಒಂದು ಕುಟುಂಬಕ್ಕೆ ಬಿ ಪಿ ಎಲ್ ಕಾರ್ಡ್ನವರಿಗೆ ಐದು ಲಕ್ಷ ರೂಪಾಯಿಯಷ್ಟು ಖರ್ಚು ವೆಚ್ಚವನ್ನು ಸರ್ಕಾರ ಭರಿಸ್ತದೆ. ಅವರ ಕೈಗೆ ಕ್ಯಾಶ್ ಕೊಡೋದಿಲ್ಲ, ಚಿಕಿತ್ಸೆಗೆ ವೆಚ್ಚ ಭರಿಸ್ತದೆ ಐದು ಲಕ್ಷದಷ್ಟು. ಎ ಪಿ ಎಲ್ ಕುಟುಂಬಕ್ಕೆ ಮೂರನೇ ಒಂದು ಭಾಗದಷ್ಟು ಚಿಕಿತ್ಸೆಗೆ ವೆಚ್ಚ ಭರಿಸ್ತದೆ,
ಅಂದರೆ ಶೇಕಡ ಮೂವತ್ತ್ಮೂರರಷ್ಟು ರಿಯಾಯಿತಿಯನ್ನು ನೀಡಲಾಗುತ್ತೆ.
ಕೊಡ್ತದೆ. ಹೌದು ಸರ್,
ಅಂದರೆ ಬಡತನದ ರೇಖೆಗಿಂತ ಮೇಲಿರುವಂಥವ್ರಿಗೆ ಅದೊಂದು ಅನುಕೂಲ.
ಮೇಲಿರೋರಿಗೆ.
ಮತ್ತು ಇಲ್ಲಿ ಕೊಡಗು ಜಿಲ್ಲೆಯಲ್ಲಿ ವಿಶೇಷವಾಗಿ ಈ ಸಿಕಲ್ ಸೆಲ್ ರೋಗ ಅಂದರೆ ಕುಡುಗೋಲು ಕೋಶ ರೋಗ ಇದ್ದರೂ ಕೂಡ ತಪಾಸಣೆ ಮಾಡಲಾಗತ್ತೆ.
ಹೌದು.
ವಿಶೇಷವಾಗಿ ಈ ಬುಡಕಟ್ಟು ಜನರು ಎಲ್ಲಿ ವಾಸಿಸ್ತಾರೆ ಆ ಒಂದು ಕಾರ್ಯಕ್ರಮ ಎಲ್ಲೆಲ್ಲಿ ಮಾಡ್ತೀರಿ?
ಈಗಾಗಲೇ ಇದು ಎರಡು ವರ್ಷದಿಂದ ಕೊಡಗು ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಇದರ ಸ್ಕ್ರೀನಿಂಗ್ ನಡೆಸಲಾಗ್ತದೆ. ಎಲ್ಲ ಬುಡಕಟ್ಟು ಜನಾಂಗ ಇರುವ ಹಾಡಿಗಳಲ್ಲಿ ಇದನ್ನು ಆರೋಗ್ಯ ಇಲಾಖೆ ವತಿಯಿಂದ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಸ್ಕ್ರೀನಿಂಗ್ ಮಾಡಲಾಗಿದೆ.
ಹ್ಞೂ ಹ್ಞೂ
ಅದು ಪಾಸಿಟಿವ್ ಬಂದವರಿಗೆ ಸಂಬಂಧಿಸಿದ ವೈದ್ಯಾಧಿಕಾರಿಗಳ ಮೂಲಕ ಚಿಕಿತ್ಸೆಯನ್ನು ಕೂಡ ಉಚಿತವಾಗಿ ನೀಡಲಾಗ್ತಾ ಇದೆ.
ಹ್ಞೂ
ಇದು ಬುಡಕಟ್ಟು ಜನಾಂಗದವರಲ್ಲೇ ಜಾಸ್ತಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಮಾನ್ಯ ರಾಷ್ಟ್ರಪತಿಯವರಾದ ದ್ರೌಪದಿ ಮುರ್ಮು ಮೇಡಮ್ ಅವರು ಈ ಕಾರ್ಯಕ್ರಮವನ್ನು ಕಾರ್ಯರೂಪಕ್ಕೆ ತಂದು ಈ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಎಲ್ಲ ದೇಶವ್ಯಾಪ್ತಿ ಆಯೋಜಿಸಲಾಗಿದೆ.
ಹ್ಞೂ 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 ಇನ್ನು ಈ ಸ್ವಸ್ಥ ನಾರಿ ಸಶಕ್ತ ಪರಿವಾರದ ಮುಖ್ಯ ಒಂದು ಉದ್ದೇಶ ಅಂದರೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವಂಥದ್ದು.
ಹೌದು ಸರ್.
ಇದನ್ನು ಎಲ್ಲೆಲ್ಲಿ ಮಾಡ್ತೀರಿ ತಾವು?
ಮೊದಲಿಗೆ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಈಗ ಪೋಷಣ್ ಅಭಿಯಾನ ಕಾರ್ಯಕ್ರಮ ಆಗ್ತಾ ಇದೆ.
ಹ್ಞೂ
ನಾವು ಮೊದಲನೇ ಗುರಿ ಅಲ್ಲಿ ಇಟ್ಕೊಂಡಿದ್ವಿ, ಅದು
ಅಂದರೆ ಸೆಪ್ಟೆಂಬರ್ ತಿಂಗಳನ್ನು ಪೋಷಣಾ ಮಾಸ ಅಂತ ಪರಿಗಣಿಸಿದ್ದೀವಿ.
ಮಾಸಾಚರಣೆ. ಹೌದು ಸರ್, ಸೆಪ್ಟೆಂಬರ್ ತಿಂಗಳಲ್ಲಿ ಪೋಷಣ್ ಮಾಸಾಚರಣೆ ಇರೋದ್ರಿಂದ ಮೊದಲನೇ ಗುರಿ ಅಲ್ಲಿಟ್ಟಿದ್ದೀವಿ. ಯಾಕೆಂದರೆ ಎಲ್ಲ ಜನರನ್ನ, ತಾಯಂದಿರನ್ನ, ಗರ್ಭಿಣಿಯರನ್ನ, ಹದಿಹರೆಯದ ವಯಸ್ಸಿನ ಹೆಣ್ಣು ಮಕ್ಕಳನ್ನ ಅಲ್ಲಿ ಕರೆದು ನಾವು ಮಾಹಿತಿಯನ್ನು ಕೊಟ್ಟು ಪೌಷ್ಟಿಕಾಂಶದ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಅದು ನಮಗೆ ಅಲ್ಲಿ ಜನ ಸೇರುವಂಥ ಒಂದು ಒಳ್ಳೆಯ ಸಂದರ್ಭ. ಅಲ್ಲಿ ಸ್ವಸ್ಥ ನಾರಿ ಸಶಕ್ತ ಪರಿವಾರದ ಅಭಿಯಾನದ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ಇನ್ನು ಗ್ರಾಮ ಮಟ್ಟದಲ್ಲಿ ಬಂದಾಗ ಯಾವ್ಯಾವ ಇಲಾಖೆಯ ಕಾರ್ಯಕ್ರಮಗಳು ನಡೀತದೆ ಎಲ್ಲ ಇಲಾಖೆಯ ಕಾರ್ಯಕ್ರಮದಲ್ಲಿ ಹೋಗಿ ಮಾಹಿತಿಯನ್ನು ನೀಡ್ತೇವೆ. ಈವನ್ ಗ್ರಾಮ ಪಂಚಾಯಿತಿ ಮಟ್ಟದ ಅವರ ಕೆ ಡಿ ಪಿ ಸಭೆಯಲ್ಲೂ ಕೂಡ ಈ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಇದು ಆರೋಗ್ಯ ಇಲಾಖೆ ಮತ್ತು ನಮ್ಮ ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಞೂ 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 ಇದು ಮುಖ್ಯವಾಗಿ ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ಒಂದು ಆಂದೋಲನ ಅಂತ ಹೇಳ್ಬೋದು.
ಹೌದು,
ಆ ಮಕ್ಕಳಿಗೆ ಸಂಬಂಧಪಟ್ಟ ಏನು ಕಾರ್ಯಕ್ರಮ ಮಾಡ್ತೀರಾ ಇದರಲ್ಲಿ?
ಇಲ್ಲಿ ಹೆಣ್ಣು ಮಕ್ಕಳಿಗೆ ಋತುಚಕ್ರದ ನೈರ್ಮಲ್ಯತೆ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ.
ಹ್ಞೂ
ಹಾಗಂತ ಗಂಡು ಮಕ್ಕಳನ್ನೇನು ಬಿಡೋಕ್ಕಾಗಲ್ಲ, ಅವರಿಗೂ ಕೂಡ ಅವರಿಗೆ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹದಿಹರೆಯದ ವಯಸ್ಸಿನ ಸಮಸ್ಯೆಗಳು, ದೊರೆಯುವ ಸೌಲಭ್ಯಗಳು, ಅದರ ಬಗ್ಗೆ ಅವರಿಗೂ ಮಾಹಿತಿ ಕೊಡ್ತೀವಿ.
ಹ್ಞೂ ಹ್ಞೂ
ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಪರಿಗಣಿಸ್ತೀವಿ ಇಲ್ಲಿ.
ಹ್ಞೂ
ಋತುಚಕ್ರದ ನೈರ್ಮಲ್ಯತೆ ಬಗ್ಗೆ, ರಕ್ತಹೀನತೆ ಬಗ್ಗೆ, ಅಪೌಷ್ಟಿಕತೆ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ.
ಹ್ಞೂ
ಅವರಿಗೆ ಅಲ್ಲೇ ಸ್ಥಳೀಯವಾಗಿ ಸಿಗುವಂಥ ಸೌಲಭ್ಯಗಳನ್ನ ಒದಗಿಸ್ತೀವಿ, ಸೇವೆಗಳನ್ನ.
ಹ್ಞೂ
ಅಲ್ಲಿ ಆಗದಿದ್ದ ಪಕ್ಷದಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ರೆಫರ್ ಕೂಡ ಮಾಡ್ತೀವಿ.
ಹ್ಞೂ ಹ್ಞೂ ಮುಖ್ಯವಾಗಿ ಇದು ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಿರೋದಾಗಿರೋದ್ರಿಂದ ಬೇರೆ ಇಲಾಖೆಗಳು ಏನಾದರೂ ನಿಮ್ಮ ಜೊತೆ ಕೈ ಜೋಡಿಸಿದವ ಈ ಆಂದೋಲನಕ್ಕೆ?
ಹೌದು, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಎಲ್ಲ ಇಲಾಖೆಯು, ಸಮಾಜ ಕಲ್ಯಾಣ ಇಲಾಖೆ, ಯಾವ ಇಲಾಖೆ ಅಂತೆಲ್ಲ ಗ್ರಾಮ ಮಟ್ಟದಲ್ಲಿ ಸಂ ಗ್ರಾಮಕ್ಕೆ ಸಂಬಂಧಿಸಿದ ಎಲ್ಲ ಇಲಾಖೆಯವರ ಸಹಯೋಗದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸ್ತೀವಿ. ಎಲ್ಲರೂ ಈಗಾಗಲೇ ಕೈ ಜೋಡಿಸ್ತಿದ್ದಾರೆ. ಅದರಲ್ಲೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಮತ್ತು ನಾವು ಅಂದರೆ ಆರೋಗ್ಯ ಇಲಾಖೆಯವರು ಸೇರಿ ಈ ಕಾರ್ಯಕ್ರಮವನ್ನು ಒಂದು ಕಾರ್ಯಕ್ರಮದ ರೂಪದಲ್ಲಿ ಆಯೋಜಿಸಿ ಒಳ್ಳೆಯ ಮುಖ್ಯ ಮಾಹಿತಿಯನ್ನು ರವಾನಿಸಿ ಅಲ್ಲೇ ಅವರಿಗೆ ಅದರ ಫೀಡ್ಬ್ಯಾಕನ್ನು ಕೇಳೋ ಮೂಲಕ ಅವ್ರನ್ನ ತ್ವರಿತಗೊಳಿಸ್ತಾ ಇದ್ದೀವಿ.
ಅಂದರೆ ಶಾಲೆಗಳಲ್ಲೂ ನಡೆಸ್ತೀರಾ ಇದನ್ನ?
ಶಾಲೆಗಳಲ್ಲೂ ನಡೆಸ್ತೀವಿ. ಯಾಕೆಂದರೆ ಮುಖ್ಯವಾಗಿ ಶಾಲೆಗಳಲ್ಲಿ ಹೆಚ್ಚಿನ ಮಕ್ಕಳು ಇರ್ತಾರೆ.
ಮಕ್ಕಳಿರ್ತಾರೆ.
ಸಮುದಾಯದ ಮೂರನೇ ಒಂದು ಭಾಗ ಸಿಗೋದೇ ಶಾಲೆಗಳಲ್ಲಿ ನಮಗೆ.
ಹ್ಞೂ
ಆ ಶಾಲೆಗಳಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಆಪ್ತ ಸಮಾಲೋಚನೆಯನ್ನು ಮಾಡ್ತೀವಿ, ಅವರ ಸಮಸ್ಯೆಯನ್ನು ಕೇಳ್ತೀವಿ.
ಹ್ಞೂ
ಸ್ನೇಹ ಕ್ಲಿನಿಕ್ಕಿಗೆ ನಾವು ರೆಫರ್ ಮಾಡ್ತೀವಿ. ಹಾಸ್ಪಿಟ್ಲ್ಗಳಲ್ಲಿ ಪ್ರತಿ ಮಂಗಳವಾರ ಗುರುವಾರ ಸ್ನೇಹ ಕ್ಲಿನಿಕ್ ಇದೆ, ಅಲ್ಲಿಗೆ ರೆಫರ್ ಮಾಡ್ತಾರೆ ಕ್ಷೇತ್ರ ಮಟ್ಟದ ಎಲ್ಲ ಸಿಬ್ಬಂದಿ ವರ್ಗದವರು.
ಹ್ಞೂ ಹ್ಞೂ
ವೈದ್ಯಾಧಿಕಾರಿಗಳು ಮತ್ತು ತಂಡದವರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮಟ್ಟದಲ್ಲಿ ಈ ಗ್ರಾಮ ಮಟ್ಟದಿಂದ ಶಾಲೆಯಿಂದ ರೆಫರ್ ಆದ ಮಕ್ಕಳಿಗೆ ಅಲ್ಲಿ ಆಪ್ತ ಸಮಾಲೋಚನೆ ಮಾಡಿ ವಿಷಯವನ್ನು ಗೌಪ್ಯವಾಗಿರಿಸಿ ಅವರಿಗೆ ಪರಿಹಾರವನ್ನು ಒದಗಿಸ್ತಾರೆ.
ಹ್ಞೂ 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 ಮತ್ತು ಮಾನಸಿಕ ಆರೋಗ್ಯ ಬಹಳ ಮುಖ್ಯ ಮಹಿಳೆಯರಿಗೆ.
ಹೌದು ಹೌದು ಸರ್,
ಇದಕ್ಕೆ ಟೆಲಿಮಾನಸ್ ಅಂತ ಅಂದು ಹೇಳಿದರೆ ತಾವು ಒಂದು ಸಹಾಯವಾಣಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹೌದು ಸರ್, ಹೌದು ಹೌದು. ಈ ಟೆಲಿಮಾನಸ್ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ನಾಲ್ಕು ಒಂದು ಆರು.
ಹ್ಞೂ ಹ್ಞೂ
ಇದರಲ್ಲಿ ಯಾವುದೇ ಖರ್ಚು ವೆಚ್ಚ ಇರೋದಿಲ್ಲ ಮಹಿಳೆಯರಿಗೆ, ಫ್ರೀ ಕಾಲ್.
ಹ್ಞೂ ಹ್ಞೂ
ಇವರಿಗೆ ಯಾವುದೇ ರೀತಿಯ ಸಮಸ್ಯೆ, ಸಣ್ಣ ಸಮಸ್ಯೆ ಆಗ್ಬೋದು, ದೊಡ್ಡ ಸಮಸ್ಯೆ ಆಗ್ಬೋದು, ಎಲ್ಲರ ಹತ್ರ ಎಲ್ಲರೂ ಸಮಸ್ಯೆಯನ್ನು ಹೇಳ್ಕೊಳ್ಳಿಕ್ಕಾಗಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ಸಮಸ್ಯೆ ಬಂದಾಗ ಕೂತ್ಕೊಂಡು ಅಳ್ತಾರೆ, ಉದ್ವೇಗಕ್ಕೊಳಗಾಗ್ತಾರೆ.
ಹ್ಞೂ
ಅಂಥ ಸಂದರ್ಭದಲ್ಲಿ ಈ ನಂಬರ್ ಒಂದು ನಾಲ್ಕು ನಾಲ್ಕು ಒಂದು ಆರು ಟೆಲಿಮಾನಸ್ ನಂಬರ್ ಎಲ್ಲರಿಗೆ ತಿಳಿದ್ರೆ ಅವರೇ ಕೂತ್ಕೊಂಡು ಮಾತಾಡ್ಬೋದು.
ಹ್ಞೂ ಹ್ಞೂ
ಇವರ ಏಕೈಕ ಆಪ್ತರು ಅಂತಲೇ ಹೇಳ್ಬೋದು ಆ ನಂಬರಿಗೆ.
ಹ್ಞೂ ಆಪ್ತ ಸಮಾಲೋಚನೆ ಯಾರಿಗೂ ಗೊತ್ತಾಗಲ್ಲ, ಅದು ಹಾಂ ಹ್ಞೂ ಹ್ಞೂ
ಆಪ್ತ ಸಮಾಲೋಚನೆ ಯಾರಿಗೂ ಗೊತ್ತಾಗಲ್ಲ. ಧೈರ್ಯ ತುಂಬ್ತಾರೆ, ಸಲಹೆಗಳನ್ನ ಕೊಡ್ತಾರೆ. ಅವಶ್ಯಕತೆ ಇದ್ದಲ್ಲಿ ಚಿಕಿತ್ಸೆಗೆ ಕೂಡ ರೆಫರ್ ಮಾಡಲಿಕ್ಕೆ ಅವರು ಫೋನ್ ಮೂಲಕನೇ ಮಾಹಿತಿಯನ್ನು ಕೊಡ್ತಾರೆ.
ಹ್ಞೂ ಅಂದರೆ ಇದು ಇಪ್ಪತ್ನಾಲ್ಕು ಗಂಟೆನೂ ಇರುತ್ತೆ.
ಇಪ್ಪತ್ನಾಲ್ಕು ಗಂಟೆ, ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸೇವೆ ಲಭ್ಯ ಇರ್ತದೆ.
ಹ್ಞೂ
ಯಾರು ಬೇಕಾದರೂ ಯಾವಾಗ ಬೇಕಾದರೂ, ದೊಡ್ಡವರು ಚಿಕ್ಕವರು ಸಣ್ಣ ಮಕ್ಕಳು ಏನಿಲ್ಲ, ಯಾರು ಬೇಕಾದರೂ ಇದರ ಸೇವೆಯನ್ನು ಪಡ್ಕೊಳ್ಬೋದು.
ಹ್ಞೂ
ಕೆಲವೊಂದು ಸಮಸ್ಯೆನ ಹೆಣ್ಮಕ್ಳಿಗೆ ಅಥವಾ ಗಂಡು ಮಕ್ಕಳಿಗೆ ಅಪ್ಪ ಅಮ್ಮಂದಿರ ಜೊತೆನೇ ಹೇಳ್ಕೊಳ್ಳಿಕ್ಕಾಗಲ್ಲ.
ಹ್ಞೂ
ಅದಕ್ಕೆ ನಿಮ್ಮ ಆಪ್ತರಾಗಿ ಸರ್ಕಾರ ಈ ಕಾರ್ಯಕ್ರಮವನ್ನು ಟೆಲಿಮಾನಸ್ ನಂಬರ್ನ ಜಾರಿಗೆ ತಂದಿದೆ.
ಹ್ಞೂ ಹ್ಞೂ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿದ್ರೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಒಂದು ಚಿಕಿತ್ಸೆ ಸಿಗುತ್ತೆ.
ತಜ್ಞ ವೈದ್ಯರು ಲಭ್ಯ ಇದ್ದಾರೆ.
ಹ್ಞೂ ಮಾನಸಿಕ ಆರೋಗ್ಯ ಘಟಕ ಇದೆ, ಅಂದರೆ ಜಿಲ್ಲಾ ಆಸ್ಪತ್ರೆಯಲ್ಲಿ, ಬೋಧಕ ಆಸ್ಪತ್ರೆ.
ಮೆಡಿಕಲ್ ಕಾಲೇಜ್ ವತಿಯಿಂದ ಘಟಕನೇ ಇದೆ ಜಿಲ್ಲಾ ಆಸ್ಪತ್ರೆಯಲ್ಲಿ. ಎಸ್, ಹೌದು ಸರ್.
ಹ್ಞೂ
ಈಗ ಅದರಲ್ಲೇ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಾಗೆ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ ಒಂದು ಜಾರಿಗೆ ಬಂದಿದೆ.
ಹ್ಞೂ
ಅದು ಕೂಡ ಇದಕ್ಕೆ ಸಂಬಂಧಪಡ್ತದೆ. ಮೆದುಳಿನಲ್ಲಿ ದೋಷ ಉಂಟಾದಾಗ ನರದೌರ್ಬಲ್ಯಗಳಾಗೋದು ಸಹಜ, ಅಥವಾ ನರದೌರ್ಬಲ್ಯಗಳಾದಾಗ ಮೆದುಳಿನಲ್ಲಿ ಸಮಸ್ಯೆ ಉಂಟಾಗೋದು ಸಹಜ. ಅದಕ್ಕೆ ಅಂಥದನ್ನೆಲ್ಲ ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಹಚ್ಚೋದು ಬಹಳ ಮುಖ್ಯ ಆಗಿರ್ತದೆ. ಪತ್ತೆ ಹಚ್ಚಬೇಕು ಅಂದ್ರೆ ಇವ್ರ ಮನೇಲಿ ಕೂತ್ಕೊಂಡು ತಲೆನೋವು ಅಂತ ಹೇಳಿದ್ರೆ ಆಗಲ್ಲ, ಅಂಗಡಿಯಲ್ಲಿ ಹೋಗಿ ಯಾವುದೋ ಒಂದು ಮಾತ್ರೆ ತಗೊಂಡು ಬಂದ್ರೆ ಆಗಲ್ಲ. ಇವರು ಹಾಸ್ಪಿಟ್ಲಿಗೆ ಹೋಗಬೇಕು. ಈ ಮೆದುಳು ಆರೋಗ್ಯ ಉಪಕ್ರಮದಲ್ಲಿ ಅಲ್ಲೇ ಮಾಹಿತಿಯನ್ನು ಕೊಡೋರಿದ್ದಾರೆ, ಅವರ ಮೂಲಕ ಮಾಹಿತಿ ತಗೊಂಡು ಸಂಬಂಧಿಸಿದ ತಜ್ಞ ವೈದ್ಯರಿಗೆ ತೋರಿಸ್ಕೊಳ್ಬೇಕು.
ಮತ್ತೆ ಔಷಧಿನೂ ಸಿಗುತ್ತೆ ಅಲ್ಲಿ?
ಸಿಗುತ್ತೆ,
ಅದೊಂದು ಅನುಕೂಲ
ಅನುಕೂಲ ಆಗ್ತದೆ.
ಈಗ ಶಾಂತಿ ಅವರೇ, ಈ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಆಂದೋಲನ ಇದೆಯಲ್ಲ, ಇದು ಕೇವಲ ಒಂದು ಹದಿನೈದು ದಿನಕ್ಕೆ ಸೀಮಿತ ಆಗಬಾರ್ದು, ಇದು ನಿರಂತರವಾಗಿ ನಡೀತಾ ಇರಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಏನಾದರೂ ಕ್ರಮ ಕೈಗೊಂಡಿದೆಯಾ ಇಲಾಖೆ?
ಹೌದು ಸರ್, ಈಗಾಗಲೇ ಮಾನ್ಯ ಆರೋಗ್ಯ ಸಚಿವರು ಮತ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಗೃಹ ಆರೋಗ್ಯ ಕಾರ್ಯಕ್ರಮ ಜಾರಿಗೆ ಬಂತು.
ಮನೆಯ ಬಾಗಿಲಿಗೆ ಆರೋಗ್ಯ,
ಮನೆ ಮನೆಗೂ ಆರೋಗ್ಯ ಸೇವೆ. ಇದರಲ್ಲಿ ಹದಿನಾಲ್ಕು ಕಾಯಿಲೆಗಳ ತಪಾಸಣೆ ಇದೆ. ಆಯುಷ್ಮಾನ್ ಆರೋಗ್ಯ ಕೇಂದ್ರಗಳಲ್ಲಿ ಇದರ ಬಗ್ಗೆ ಮಾಹಿತಿ ಮತ್ತು ತಪಾಸಣೆ ನಡೀತದೆ. ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಸಮುದಾಯ ಆರೋಗ್ಯ ಅಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಗಳು ಎಲ್ಲ ತಂಡದೊಂದಿಗೆ ಹೋಗಿ ಸಮೀಕ್ಷೆ ಮಾಡಿ ಅವರಿಗೆ ಮಾಹಿತಿಯನ್ನು ನೀಡಿ ಅಲ್ಲಿ ಸ್ಕ್ರೀನಿಂಗ್ ಮಾಡ್ತಾರೆ. ಅವಶ್ಯಕತೆ ಇದ್ದಾಗ ವೈದ್ಯರ ಬಳಿ ಕಳಿಸ್ತಾರೆ. ಇಲ್ಲಿ ಸ್ಕ್ರೀನಿಂಗ್ ಮಾಡಿ ಉದಾಹರಣೆಗೆ ಈಗ ಮಧುಮೇಹ ಪರೀಕ್ಷೆಯನ್ನು ಮಾಡ್ತಾರೆ. ಮಧುಮೇಹ ಇದೆ ಅಂತ ಗೊತ್ತಾದರೆ, ಅಂದರೆ ಸಕ್ಕರೆ ಕಾಯಿಲೆ ಇದೆ ಅಂತ ಗೊತ್ತಾದ ತಕ್ಷಣ ಮೊದಲಿಗೆ ವೈದ್ಯಾಧಿಕಾರಿಗಳು ಚಿಕಿತ್ಸೆಯನ್ನು ಕೊಡ್ತಾರೆ. ನಂತರದಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗಳು ಅದನ್ನ ಮುಂದುವರಿಸ್ತಾ ಬರ್ತಾರೆ. ಮೊದಲು ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಕ್ಯೂ ನಿಲ್ಲಬೇಕು, ಚೀಟಿ ತಗೊಳ್ಬೇಕು, ಕಾಯಬೇಕಿತ್ತು. ಈಗ ಆ ಥರದ ಕಷ್ಟಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ತಿರದ ಆಯುಷ್ಮಾನ್ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಸ್ಕ್ರೀನಿಂಗ್ ಮಾಡಿಸ್ಕೊಳ್ಬೋದು. ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗ್ಬೋದು.
ಮತ್ತೆ ಅಲ್ಲಿ ಮಾತ್ರೆಗಳು ಸಿಗುತ್ತೆ, ಇದಕ್ಕೆಲ್ಲ
ಉಚಿತವಾಗಿ ಚಿಕಿತ್ಸೆನೂ ಸಿಗ್ತದೆ, ಉಚಿತ ಮಾಹಿತಿನೂ ಇದೆ. ಮೊದಲು ಜನರು ಮಾಹಿತಿಯನ್ನು ತಗೊಳ್ಬೇಕು. ಮಾಹಿತಿ ತಗೊಳ್ಳದೆ ಒಂದೇ ಸಲ ಚಿಕಿತ್ಸೆಗೆ ಹೋಗೋ ಬದಲು ಮಾಹಿತಿ ತಗೊಂಡು ತಪಾಸಣೆ ನಡೆಸಿ ಚಿಕಿತ್ಸೆಗೆ ಹೋದ್ರೆ ಅವರಿಂದ ಮುಂದಿನ ಜನ್ರೇಷನ್ಗೂ ಇದನ್ನ ಮಾಹಿತಿಯನ್ನು ರವಾನಿಸ್ಬೋದು ಅವರು.
ಮಾಹಿತಿ ಯಾರು ಕೊಡ್ತಾರೆ?
ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲೇ ಕೊಡ್ತಾರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ಕೊಡ್ತಾರೆ. ಈ ಕ್ಷೇತ್ರ ಮಟ್ಟದ ಸಿಬ್ಬಂದಿ ವರ್ಗದವರು ಬರೀ ಸ್ಕ್ರೀನಿಂಗ್ ಮಾತ್ರ ಮಾಡೋದಿಲ್ಲ. ದುಡ್ಡು ಕಾಸಿಲ್ಲದೆ ಆರೋಗ್ಯವನ್ನ ಕಾಯಿಲೆ ಬಂದ ನಂತರ ತಡೆಯೋದಕ್ಕಿಂತ ಬರುವ ಮೊದಲು ತಡಿಲಿಕ್ಕೆ ಒಳ್ಳೆ ಉಚಿತವಾದ ಮಾಹಿತಿಯನ್ನ ರವಾನಿಸ್ತಾರೆ ನಮ್ಮ ತಂಡ.
ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಬಯಸ್ತೀರಾ ನಮ್ಮ ಕೇಳುಗರಿಗೆ?
ಹಿಂದೆ ಮಹಿಳೆಯರು ಅಬಲೆಯರಾಗಿದ್ರು. ಮಹಿಳೆಯರನ್ನ ಸಬಲೀಕರಣಗೊಳಿಸಲಿಕ್ಕೆ ಸಾಕಷ್ಟು ಕಾರ್ಯಕ್ರಮಗಳು ಬಂದಿದೆ. ಕಾರ್ಯಕ್ರಮಗಳು ಸಾಕಷ್ಟು ಬಂದರೂ ಈ ಮಹಿಳೆಯರ ಆರೋಗ್ಯ ಇನ್ನೂ ಸವಾಲಾಗಿ ನಿಂತಿದೆ. ಯಾವಾಗ ಹೆಣ್ಣು ಮಕ್ಕಳ ಆರೋಗ್ಯ ಸವಾಲಾಯಿತು, ಇಡೀ ಕುಟುಂಬ ಆರ್ಥಿಕತೆಯಲ್ಲಿ ಹಿಂದುಳಿತದೆ, ದೇಶದ ಅಭಿವೃದ್ಧಿ ಕುಂಠಿತ ಆಗಲಿಕ್ಕೆ ಮೊದಲನೇ ಕಾರಣ ಆಗ್ತದೆ.
ಅಭಿವೃದ್ಧಿ ಸೂಚ್ಯಂಕಗಳಲ್ಲಿ ಇದು ಕೂಡ ಒಂದು. ಅದರಿಂದ ಮಾನ್ಯ ಪ್ರಧಾನಮಂತ್ರಿಯವರು ಹಾಗೂ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದು ಮಹಿಳೆಯರು ಮಕ್ಕಳ ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಅದರಲ್ಲಿ ಅಪೌಷ್ಟಿಕತೆ ಇರ್ಬೋದು, ರಕ್ತಹೀನತೆ ಇರ್ಬೋದು, ಸಿಕಲ್ ಸೆಲ್ ರಕ್ತಹೀನತೆ ಇರ್ಬೋದು, ಕ್ಷಯರೋಗ ಇರ್ಬೋದು, ಕ್ಯಾನ್ಸರ್ ಇರ್ಬೋದು. ಕ್ಯಾನ್ಸರ್ ಬಂದಾಗ ಹೆಣ್ಮಕ್ಳು ಕ್ಯಾನ್ಸರ್ ಇದೆ ಅಂತ ತಪಾಸಣೆಗೆ ಹೋಗೋದಿಲ್ಲ, ಅದು ಗೊತ್ತೇ ಇರೋದಿಲ್ಲ ಅವರಿಗೆ ಚಿಹ್ನೆ ಲಕ್ಷಣಗಳು. ಅದೇ ಮಾಹಿತಿಯನ್ನು ತಗೊಳ್ಳಿ. ವಿಶೇಷವಾಗಿ ಮಹಿಳೆಯರು ನಿಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಆಯೋಜಿಸುವ ತಾಯಂದಿರ ಸಭೆ ಮತ್ತು ಆಶಾ ಕಾರ್ಯಕರ್ತರು ವಿ ಎಚ್ ಎನ್ ಡಿ ಸಭೆಗಳನ್ನ ಮಾಡ್ತಾರೆ, ಅಲ್ಲಿಗೆಲ್ಲ ಹೋಗಿ ಮಾಹಿತಿಯನ್ನು ತಗೊಳ್ಳಿ, ಮನೆಯವರಿಗೂ ಈ ಮಾಹಿತಿಯನ್ನು ಕೊಡಿ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಇಡೀ ಕುಟುಂಬವನ್ನು ಆರೋಗ್ಯ ಕುಟುಂಬವನ್ನಾಗಿ ಸಜ್ಜುಗೊಳಿಸ್ತೀರಾ. ನಿಮ್ಮಿಂದ ಎಲ್ಲವೂ ಸಾಧ್ಯ. ಆದರೆ ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ಯಾವತ್ತೂ ಹಿಂದೆ ಉಳಿಬಾರ್ದು.
ಹ್ಞೂ ಯಾಕೆಂದರೆ ಮಹಿಳೆ ಕುಟುಂಬದ ಎಲ್ಲ ಸದಸ್ಯರ ಆರೋಗ್ಯದ ಬಗ್ಗೆ ಅವರು ಬಹಳ ಕಾಳಜಿ ವಹಿಸ್ತಾರೆ, ಆದರೆ ತಮ್ಮ ಆರೋಗ್ಯವನ್ನೇ ನಿರ್ಲಕ್ಷ್ಯ ಮಾಡುವಂಥ ಸಾಧ್ಯತೆ ಹೆಚ್ಚಿರುತ್ತೆ.
ಹೌದು ಹೌದು,
ಹಾಗಾಗಿ ಈ ಒಂದು ಆಂದೋಲನ ಆ ನಾರಿಯರ ಅಂದರೆ ನಮ್ಮ ಮಹಿಳೆಯರ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಒಂದು ಒತ್ತನ್ನು ನೀಡ್ತಾ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು.
ನೂರಕ್ಕೆ ನೂರು ಸತ್ಯ ಸರ್.
ಹ್ಞೂ ಇನ್ನು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಈ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಆಂದೋಲನ ಹೇಗೆ ನಡೀತಾ ಇದೆ?
ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಯವರಾದ ಡಾಕ್ಟರ್ ಸತೀಶ್ ಕುಮಾರ್ ಸರ್ ಅವರು ಇದರ ನೇತೃತ್ವವನ್ನು ಕೊಡಗಿನಲ್ಲಿ ವಹಿಸಿದ್ದಾರೆ.
ಹ್ಞೂ
ಅವರು ಎಲ್ಲ ವೈದ್ಯಾಧಿಕಾರಿಗಳಿಗೂ ಕ್ಷೇತ್ರ ಮಟ್ಟದ ಸಿಬ್ಬಂದಿಯವರೆಗೂ ಸಾಕಷ್ಟು ಸಲಹೆ ಸೂಚನೆಗಳನ್ನ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಪರಿಗಣಿಸಿ ನೂರಕ್ಕೆ ನೂರು ಅನುಷ್ಠಾನಗೊಳಿಸಬೇಕು ಅಂತೇಳಿ ಈಗಾಗಲೇ ಮಾಹಿತಿಯನ್ನು ನೀಡಿದ್ದಾರೆ. ಆ ಪ್ರಕಾರ ಎಲ್ಲರೂ ಇದಕ್ಕೆ ನಾವು ಬದ್ಧರಾಗಿ ನಿಂತಿದ್ದೇವೆ. ವೈದ್ಯಾಧಿಕಾರಿಗಳು ಮತ್ತು ತಂಡದವರು ಈ ಕಾರ್ಯಕ್ರಮವನ್ನು ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಆಯೋಜಿಸ್ತಾ ಇದ್ದಾರೆ, ಚಿಕಿತ್ಸೆಗಳನ್ನು ಸಲಹೆಗಳನ್ನ ನೀಡ್ತಾ ಇದ್ದಾರೆ.
ಆತ್ಮೀಯ ಕೇಳುಗರೆ, ತಮಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು, ಅಲ್ಲಿ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಶಾಂತಿ ಹೆಚ್ ಕೆ ಇವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ನಾಲ್ಕು ಏಳು ಐದು ಒಂಬತ್ತು ಒಂದು ಏಳು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ನಾಲ್ಕು ಏಳು ಐದು ಒಂಬತ್ತು ಒಂದು ಏಳು. ತುಂಬ ಸಂತೋಷ ಶಾಂತಿಯವರೇ, ತಾವು ಇದುವರೆಗೂ ಈ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಆಂದೋಲನದ ಬಗ್ಗೆ ಸಾಕಷ್ಟು ವಿವರವಾಗಿ ನಮ್ಮ ಕೇಳುಗರಿಗೆ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಕೂಡ ತುಂಬ ಧನ್ಯವಾದಗಳು ಸರ್. Thank you.
ಶ್ರೋತೃಗಳೇ, ಇದುವರೆಗೆ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಆಂದೋಲನದ ಕುರಿತು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಶಾಂತಿ ಹೆಚ್ಕೆ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು P M Jagadish.
ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.